ಒಬ್ಬ ಪಾಪಿಯಾದವನನ್ನ ಯಮದೂತರು ಎಳಿತಾರೆ. ಎಳ್ಕೊಂಡು ಸತ್ತ ಎರಡು ಅಥವಾ ಮೂರು ಮುಹೂರ್ತದಲ್ಲಿಯೇ ಅವನನ್ನ ಯಮಧರ್ಮನ ಮುಂದೆ ಹಾಜರುಪಡಿಸ್ತಾರೆ. ಅಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಎರಡು ಮುಹೂರ್ತ ಅಂತ ಹೇಳಿದ್ರೆ ತೊಂಬತ್ತಾರು ನಿಮಿಷ, ಅಂದ್ರೆ ನಲವತ್ತೆಂಟು ನಿಮಿಷಕ್ಕೆ ಒಂದು ಮುಹೂರ್ತ. ತೊಂಬತ್ತಾರು ನಿಮಿಷದಲ್ಲಿ ಅವನು ಯಮಲೋಕಕ್ಕೆ ಹೋಗ್ತಾನೆ. ಅವ್ರ ಮುಂದೆ ಹಾಜರುಪಡಿಸ್ತಾರೆ. ಯಾಕಂದ್ರೆ ಇವನೇ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಲಿಕ್ಕೆ, ಅಥವಾ ಮೂರು ಮುಹೂರ್ತವ ಆಗ್ಬೋದು ಅಂತ ಹೇಳ್ತಾರೆ. ಅಷ್ಟರವರೆಗೆ ಅವನನ್ನ ಕರ್ಕೊಂಡು ಹೋಗ್ತಾರೆ. ಅದು ಹೋಗ್ಬೇಕಾದ್ರೆ ಅವನಿಗೆ ಹೆದರಿಸಿ ಬೆದರಿಸಿ ಇದೆಲ್ಲ ಮಾಡಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಇವನಿಗೆ ಇಲ್ಲಿ ಕರ್ಕೊಂಡ್ ಬರ್ತಾರೆ, ಮತ್ತೆ ಇಲ್ಲಿ ಕರ್ಕೊಂಡ್ ಬರ್ತಾರೆ ಅವನನ್ನ. ಕರ್ಕೊಂಡ್ ಬರ್ಬೇಕಾದ್ರೆ ವಾಸ್ತವಿಕವಾಗಿ ಒಬ್ಬ ಪಾಪಿಯಾದ ಜೀವ ಇಲ್ಲಿ ಇರುವ ತನಕ ತಾನು ಪಾಪ ಮಾಡ್ತಾ ಆರಾಮಾಗಿರ್ತಾನೆ. ಆದರೆ ಯಾವಾಗ ಯಮಭಟರನ್ನ ಕಂಡ, ಇದು ಗರುಡ ಪುರಾಣ ಹೇಳುದು, ಅವಾಗಿನಿಂದ ಸುರ ತತ್ತರಿಸಿ ಹೋಗ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರು ಇವನಿಗೆ ಬೈದೇ ಹೇಳ್ಕೊಂಡು ಹೋಗುದು, ಬೈದು ಹೊಡೆದು. ಅದೇ ಹೇಳ್ತಾರಲ್ವಾ, ಅಂತಕರ ದೂತರಿಗೆ ಕಿಂಚಿತ್ತು ದಯವಿಲ್ಲ. ದಯ ಅನ್ನುವುದೇ ಇಲ್ಲ. ಭಯಂಕರವಾಗಿ ಎಳ್ಕೊಂಡು ಹೋಗ್ತಾರಂತೆ. ಕತ್ತಲೆ ಇರ್ಬೋದು, ಬಿಸಿಲಿರ್ಬೋದು, ಎಲ್ಲಾ ಕಡೆ ಇವನನ್ನು ಎಳ್ಕೊಂಡು ಎಳ್ಕೊಂಡು ಬೈತ, ಪಾಪಿ ಬಾ ನಿನಗಿದೆ ಹಾಗಿದೆ ಹೀಗಿದೆ ಅಂತ ದಯವೇ ಇಲ್ಲದೆ ಎಳ್ಕೊಂಡು ಹೋಗಿ ಯಮಧರ್ಮನ ಮುಂದೆ ನಿಲ್ಲಿಸ್ತಾರೆ. ಕನ್ಫರ್ಮ್ ಆದ ಕೂಡಲೇ ವಾಪಸ್ ಇಲ್ಲಿ ಕರ್ಕೊಂಡ್ ಬರ್ತಾರೆ. ಆಗ್ಲೂ ದೇಹ ಇತ್ತು ಅಂತ ಹೇಳಿದ್ರೆ, ಶವ ಇತ್ತು ಅಂತ ಹೇಳಿದ್ರೆ ಪ್ರವೇಶ ಮಾಡ್ಲಿಕ್ಕೆ ನೋಡ್ತಾನೆ, ಪ್ರವೇಶ ಮಾಡ್ಲಿಕ್ಕೆ ನೋಡ್ತಾನೆ. ಅದರಿಂದಾಗಿಯೇ ಸಾಮಾನ್ಯ ಹಿರಿಯರು ಏನ್ ಹೇಳ್ತಾರೆ ಅಂದ್ರೆ, ಶವವನ್ನ ಆದಷ್ಟು ಬೇಗ ತೆಗೆದು ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ಅವನು ಹೋಗಿ ಬರೋದ್ರೊಳಗೆ ತೆಗಿಬೇಕು, ಬಂದ್ರೆ ಮತ್ತೆ ದುಃಖ ಹೆಚ್ಚಾಗತ್ತೆ ಅಂತ. ಅಯ್ಯೋ ನಾನ್ ಸೇರ್ಕೊಳ್ಬೇಕು ಸೇರ್ಕೊಳ್ಬೇಕು ಸೇರ್ಕೊಳ್ಬೇಕು, ಒದ್ದಾಡ್ತಾನೆ ಒದ್ದಾಡ್ತಾನೆ. ಇದು ಒಂದಾದ್ರೆ, ಎರಡನೇದು ಹಸಿವು ಬಾಯಾರಿಕೆ. ಸತ್ತ ಕ್ಷಣದಿಂದ ಆ ವ್ಯಕ್ತಿಗೆ ಹಸಿವು ಬಾಯಾರಿಕೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ಈ ದೇಹ ಇದ್ದಾಗ ಅವನಿಗೆ ಅದನ್ನ ತಡ್ಕೊಳ್ಳುವ ಸಾಮರ್ಥ್ಯ ಇತ್ತು. ದೇಹ ಹೋದ್ಮೇಲೆ ಹಸುವು ಬಾಯಾರಿಕೆಗೆ, ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ಯಾವತ್ತೂ ಕೂಡ ತುಂಬಾ ಶಾಕ್ ಆದಾಗ ಮೊದಲಾಗೋದು ಬಾಯಾರಿಕೆ. ನೀವು ಗಮನಿಸಿರ್ಬೋದು, ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗತ್ತೆ ಅಂತ ತಿಳ್ಕೊಳ್ಳಿ, ನಿಮಗೇನು ಬೇಡ, ಸ್ಕೂಟರ್ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಬಿದ್ದ ಕೂಡ್ಲೆ ಬಿದ್ದ ಕೂಡ್ಲೆ ನೀರ್ ಕೇಳ್ತಾನೆ, ನೀರಿನ ಅವಶ್ಯಕತೆ ಇದೆ. ಹಾಗೇನೆ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಶಾಕ್, ಯಾಕಂದ್ರೆ ದೇಹದಿಂದ ಬಂದಾಗ ಶಾಕ್, ಅದರಿಂದ ಹಸಿವು ಬಾಯಾರಿಕೆ ಹೆಚ್ಚು, ಹಸಿವು ಬಾಯಾರಿಕೆಯಿಂದ ಒದ್ದಾಡ್ತಾ ಇರ್ತಾನೆ. ಅದರಿಂದಾಗಿಯೇ ಇಲ್ಲಿ ಪಿಂಡದಾನಾದಿಗಳೆಲ್ಲ ಮಾಡುದು. ಹಸಿವು ಬಾಯಾರಿಕೆಯನ್ನು ಇಲ್ಲಿ ನೀರು ಕೊ- ಕೊಡ್- ಕೊಡ್ತೇವೆ, ತರ್ಪಣ ಇದು, ಯಾಕಂದ್ರೆ ಹಸಿವು ಬಾಯಾರಿಕೆಯನ್ನು ನೀಗಿಸ್ಕೊಳ್ಳಿಕ್ಕೋಸ್ಕರ. ಇದು ಅವನ ಪರಿಸ್ಥಿತಿ. ಸತ್ತ ಮೇಲೆ ಒಬ್ಬ ವ್ಯಕ್ತಿಯ ಪರಿಸ್ಥಿತಿ ಈ ರೀತಿ. ಇದು ಗರುಡ ಪುರಾಣ ಹೇಳುವ ಪರಿಸ್ಥಿತಿ. ಪುಣ್ಯಾತ್ಮರಿಗೆ ಈ ರೀತಿ ಇರೋಲ್ಲ.